ಅಂತ ವ್ಯಕ್ತಿ ಫೋನ್ ಕಂಡು ಹಿಡಿತಾನ. ನಿಮಗೆಲ್ಲ ಥಾಮಸ್ ಅಲ್ವಾ ಎಡಿಸನ್ ಗೊತ್ತದಲ್ಲಮ್ಮ, ಹೇಳ್ಕೊಡ್ಬೇಕಲ್ಲ ನಿಮ್ಮ ಮಕ್ಕಳಿಗಿಂತ. ಬರೇ ಪುಸ್ತಕದಾಗಿರುವಂಥವು ಅಟ್ಟ ಹೇಳ್ಕೊಡಕ್ಕೆ ಹೋಗ್ಬೇಡ್ರಿ. ಬರೇ ಮಾರ್ಕಸ್ ಬೇಕು, ಮಾರ್ಕಸ್ ಬೇಕು, ಅಂಕ ಬೇಕು, ಅಂಕ ಬೇಕು. ನಮ್ಮ ಶಾಲ್ಯಾಗ ಹುಡುಗರು ನೋಡ್ತೀವಲ್ಲ ನಾವು, ಬರೇ ಅಂಕ, ಬರೇ ಅಂಕ. ನನ್ನ ಮಗ ನೋ ನೈಂಟಿ ಟೂ ಮಾಡಿದ್ರಿ, ಈ ವರ್ಷ ಯಾಕೆ ಒಂದು ಪರ್ಸೆಂಟ್ ಕಮ್ಮಿ ಮಾಡ್ಯದ, ನೈಂಟಿ ನೈನ್ ಮಾಡಿದ ಮೇಲೂ ಸಂತೃಪ್ತಿ ಇಲ್ಲ, ಮತ್ತು ನೈಂಟಿ ನೈನ್ ಮಾಡಿ ಪಾಯಿಂಟ್ ಫೈವ್ ಮಾಡ್ಬೇಕು. ಯಾರಿಗಮ್ಮ ಅಂದ್ರೆ ನಿಮ್ಮ ಮಕ್ಕಳನ್ನ ಎದ್ರ ಮೇಲಿಂದ ಅಳ್ಯಾಕತ್ತೀರಿ ನೀವು? ಗುಣಗಳಿಂದ ಮಕ್ಕಳನ್ನು ಬೆಳೆಸಬೇಕೇ ಹೊರತಾಗಿ ಕೇವಲ ಅಂಕಗಳಿಂದ ಮಕ್ಕಳನ್ನು ಬೆಳೆಸಕ್ಕೆ ಹೋಗಬಾರ್ದು. ನಿಮ್ಮ ಮಕ್ಕಳನ್ನು ಎಲ್ಲಿ ಮಟ್ಟ ಬೆಳೆಸಬೇಕು ಅಂತಂದ್ರೆ ನಮ್ಮ ಕೈ ನಿಲ್ಕಬೇಕು ನಮ್ಮ ಮಕ್ಕಳು, ಅಲ್ಲಿ ಮಟ್ಟ ನಾವು ಬೆಳೆಸಬೇಕು. ನೀವು ಭಾಳ ಬೇಕು ಅಂತ ತಿಳ್ಕೊಂಡು ಸಣ್ಣ ವಯಸ್ಸಿನೊಳಗೆ ಹುಡುಗರಿಗೆ ಸಂಸ್ಕಾರ ಕೊಡ್ಲಾರ್ದನ ಬರೇ ಅಂಕ ಅಂಕ ಅಂತ ತಿಳ್ಕೊಂಡು ಅವು ಇರೋದೇ ಎರಡು ಕೆ ಜಿ ಮೂರು ಕೆ ಜಿ ಇರ್ತಾವೆ, ಎಂಟು ಕೆ ಜಿ ಬ್ಯಾಗ್ ಹಾಕಿ ಎಲ್ ಕೆ ಜಿಗೆ ಹಾಕಿರ್ತೀರ ಅವ್ರನ್ನ. ಯಾವ ಟೈಮ್ದೊಳಗೆ ತಂದೆ ಕೊಟ್ಟಾಗ ತಾಯಿ ಕೊಟ್ಟಾಗ ಅವು ಮಕ್ಕಳು ಇರಬೇಕಾಗಿತ್ತು ಅಂಥ ಟೈಮ್ದೊಳಗಿನ ಶಿಕ್ಷಣ ಅನ್ನುವಂಥದ್ದನ್ನು ತಲೆ ಮಾಡಿಕೊಂಡು ಹೊರೆಯಾದ ಶಿಕ್ಷಣವನ್ನು ಹಾಕಾಕತ್ತೀವಿ ಹೊರತಾಗಿ ನಮ್ಮ ಮಕ್ಕಳಿಗೆ ಬೇಕಾಗಿರುವಂಥ ಶಿಕ್ಷಣವನ್ನು ನಾವು ಕೊಡಲೇ ಇಲ್ಲ. ಕಾರಣ, ಥಾಮಸ್ ಅಲ್ವಾ ಎಡಿಸನ್ ಅನ್ನುವಂಥ ಬುದ್ಧಿಮಾಂದ್ಯ, ಭಾಳ ಮಂದಿ ಭಾಳ ತಲೆ ಶಾರ್ಪ್ ಇರಲಿಲ್ಲ. ಅಂತಹ ವ್ಯಕ್ತಿ ಒಂಬೈನೂರ ತೊಂಬತ್ತೊಂಬತ್ತು ಸಂಶೋಧನೆಯನ್ನು ಮಾಡಿದ ಮೇಲೆ ಒಂದು ಬಲ್ಬ್ ಕಂಡು ಹಿಡ್ದ. ಇವತ್ತು ನಾವೆಲ್ಲರೂ ಬೆಳಕಿನಾಗ ಕುಂತೀವಂದ್ರೆ ಒಮ್ಮೆ ಅವ್ನು ಜೋರಾಗಿ ಚಪ್ಪಾಳಿ ತಟ್ಟಬೇಕು, ಯಾಕಂದ್ರೆ ಸ್ಮರಣೆ ಮಾಡ್ಕೋಬೇಕಲ್ಲ. ರೈಲ್ವೆ ಕಂಡು ಹಿಡ್ದಾರ ಅಂದ ಕೂಡ್ಲೇನ ಭಾಳ ಮಂದಿ ಏ ಹಳಿ ಅಂತ ಅದಂತ ಇದಂತ ಅಂದ ಮಂದಿ ಟಿಕೆಟ್ ತೊಗೊಳಕ್ಕೆ ಲೈನ್ ಹಚ್ಚಿರ್ತಾರಲ್ಲಿ, ಹಚ್ಚಿರ್ತಾರಿಲ್ಲ. ಅಂದ್ರೆ ಅವರೆಲ್ಲ ಸಮಾಜ ಅದಕ್ಕಂತ ನೋಡ್ರಿ, ಏನಾರ ಮಾಡ್ಬೋದಪ್ಪ ನೀವು ಸಮಾಜದ ಉಪಕಾರ ತೀರ್ಸೋಕ್ಕಾಗೋದಿಲ್ಲ ಅಂತಾರೆ. ಹೌದಲ್ಲಮ್ಮ? ಸಮಾಜದ ಉಪಕಾರ ಅಂದ್ರೆ ಏನು? ಯಾರೋ ಲೈಟ್ ಕಂಡು ಹಿಡ್ದಾರ ಅದ್ರ ಬೆಳಕಿನಾಗ ಬದುಕಾಕತ್ತೀವಿ, ಯಾರೋ ರೈಲ್ವೆ ಕಂಡು ಹಿಡ್ದಾರ ಅದ್ರೊಳಗೆ ಓಡಾಡಕತ್ತೀವಿ, ಯಾರೋ ವಿಮಾನ ಕಂಡು ಹಿಡ್ದಾರ ಅದ್ರೊಳಗೆ ನಾವು ಇದು ಮಾಡಾಕತ್ತೀವಿ, ಯಾರೋ ಬೆಳೆದಾರ ಅದ್ರ ಉಣ್ಣಾಕತ್ತೀವಿ. ಇದು ಸಮಾಜದ ಋಣ. ಹಾಗಾಗಿ ಸಮಾಜದ ಋಣ ತೀರಿಸ್ಬೇಕಂದ್ರೆ ಇಂಥ ಕಾರ್ಯಕ್ರಮದಾಗ ಬಂದು ಇಲ್ಲೊಂದಿಷ್ಟು ಏನಾರು ಮಾಡೋದ್ರ ಮುಖಾಂತರವಾಗಿ ನಾವು ಸಮಾಜದ ಋಣ ತೀರ್ಸೋಕ್ಕಾಗ್ತದೆ. ನಿಮ್ಮ ತಾಯಿ ಹೋಗಿ ಕೇಳ್ರಿ, ನಿಮ್ಮ ಮನ್ಯಾಗ ಸಣ್ಣ ವಯಸ್ಸಿನಾಗ ಇದ್ಬೇಕಾದ್ರೆ ನಿನಗೆ ಬಿಸಿನೀರಿನ ಸ್ನಾನ ಮಾಡಿಸ್ಬೇಕಾದ್ರೆ ತಲೆಗೆ ಎಣ್ಣೆ ಹಚ್ಬೇಕಾದ್ರೆ ಮನ್ಯಾಗ ಎಣ್ಣೆ ಇರಂಗಿಲ್ಲ, ಯಾರ್ದೋ ಮನ್ಯಾಗ ಹೋಗಿ ಎಣ್ಣೆ ತೊಗೊಂಬಂದಿರ್ತಾರೆ, ನಿನ್ನ ಎರೆದಿರ್ತಾರೆ, ತಲೆಗೆ ಎಣ್ಣೆ ಹಚ್ಚಿರ್ತಾರೆ, ನಿನಗೆ ಹಾಕೊಳಕ್ಕೆ ಬಟ್ಟೆ ಇರೋದಲ್ಲ, ಯಾರ್ದೋ ಮನ್ಯಾಗ ಹೋಗಿ ಬಟ್ಟೆ ಇಸ್ಕೊಂಡ್ಬಂದು ಮಕ್ಕಳಿಗೆ ಬಟ್ಟೆ ಹಾಕಿ ಕಳಿಸ್ತಾರೆ. ಇಂಥ ಸಣ್ಣ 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 ವಿಷಯಗಳು, ಸಮಾಜದ ವಿಷಯಗಳು ನಮ್ಮ ತಲೆ ಮೇಲೆ ಭಾಳ ಇರ್ತಾವೆ. ಹಾಗಾಗಿ ನೀ ಎಷ್ಟೇ ದೊಡ್ಡವಾದ್ರೂ ಸಹಿತ ಅಹಂಕಾರಕ್ಕೊಳಪಟ್ಟು ಜೀವನ ಮಾಡುವಂಥದ್ದಾಗಬಾರ್ದು. ಸದಾಕಾಲ ನಿಶ್ಚಿಂತನಾಗಿ ಸಮಾಜದ ಋಣವನ್ನು ತಲೆಯಾಗಿಟ್ಟುಕೊಂಡು ಮಕ್ಕಳನ್ನು ಬೆಳೆಸಿದ್ದ ಕರೆ. ಆದರೆ ನಿಮ್ಮ ಕಷ್ಟ ಏನನ್ನೋದು ನಿಮ್ಮ ಮಕ್ಕಳಿಗೆ ಗೊತ್ತಾಗಬೇಕಮ್ಮ. ನಿಮ್ಮ ಕಷ್ಟ ಏನನ್ನೋದು ಮಕ್ಕಳಿಗೆ ಗೊತ್ತಾಗು. ಯಾಕೆ ವೃದ್ಧಾಶ್ರಮಗಳ ಸಂಖ್ಯೆ ಹೆಚ್ಚಾಗಕತ್ತದಂದ್ರೆ ನಿಮ್ಮ ಎಲ್ಲ ತಂದೆ ತಾಯಿಗಳದ್ದು ಒಂದು ಕನಸು ಏನಂದ್ರೆ, ನಾ ಪಟ್ಟ ಕಷ್ಟವನ್ನು ನಮ್ಮ ಮಕ್ಕಳು ಪಡಬಾರ್ದು. ಇಷ್ಟೈತಲ್ಲ ನಿಮ್ಮ ತಲೆಯಾಗ, ನಾ ಮಾಡಿದ್ದು ನೀ ಮಾಡಬಾರ್ದು, ನಾ ಮಾಡಿದ್ದು ನೀ ಮಾಡಬಾರ್ದು, ನಾ ಮಾಡಿದ್ದು ಏನೂ ಮಾಡಕ್ಕೆ ಹೋಗ್ಬೇಡ, ನಾ ಕಟ್ಟ ಕಷ್ಟವನ್ನು ನೀ ಕಡಕ್ಕೆ ಹೋಗ್ಬೇಡ, ನೀ ಚಲೋ ಆಗಬೇಕು ಚಲೋ ಆಗ್ಬೇಕಂತ ನೀವು ಬೇಸಿಕ್ ಸಂಸ್ಕಾರ ಕೊಡಲಿಲ್ಲ ಅಂತಂದ್ರೆ, ನಮ್ಮ ಕಡೆ ಮೊನ್ನೆ ಒಂದು ಟೈಮ್ದಾಗ ಒಂದು ನಡೀತು. ಇಂಜಿನಿಯರ್ ಆಗಿ ಮನೆಗೆ ಬಂದಾನ. ಇಂಜಿನಿಯರ್ ಆಗಿ ಮನೆಗೆ ಬಂದ ಮೇಲೆ ಅವರಪ್ಪ ಒಂದು ಸ್ವಲ್ಪ ಹೇಳೋದು ಲೇಟ್ ಆಗಿದ್ದಕ್ಕೆ ಅವ್ರ ತಾಯಿ ಹೇಳ್ಯಾಳ, ನಿಮ್ಮಪ್ಪ ದಿವಸ ಸಗಣಿ ಕಸ ಮಾಡ್ತಂತಮ್ಮ, ಮತ್ತು ನೀನು ಭಾಳ ದಿವ್ಸಕ್ಕೆ ಬಂದಿದ್ದಿ, ಏನೋ ಮಕ್ಕೊಂಡಾನ, ಇಂದು ಇಷ್ಟೊತ್ತಿ ಮಟ್ಟ ಮಕ್ಕೊಳ್ಳೋದಲ್ಲ ಅದು, ಮಕ್ಕೊಂಡೈತೆ ಪಾಪ, ಒಂದಿಷ್ಟು ಹೋಗಿ ಸಗಣಿ ಕಸ ಬಳಿತಮ್ಮ ಅಂದಿದ್ದಕ್ಕೆ ನಾನು ಇಂಜಿನಿಯರ್ ಆಗಿ ಬಂದೀನಿ, ನನಗೆ ಮನ್ಯಾಗ ಸಗಣಿ ಕಸ ಬಳಿಯಾಕೆ ಹಚ್ಚಾರ ಅಂತ ತಿಳ್ಕೊಂಡು ಊರ್ಲ್ ಹಾಕೊಂಡು ಸತ್ತಾನ.
ಇದನ್ನು ವಿಚಾರ ಮಾಡ್ಕೊಳ್ರಿ. ಎಲ್ಲೋ ಆಗಿರೋದು ಅಂತ ತಿಳ್ಕೊಬೋದು ನೀವು, ಆದರೆ ನಮ್ಮ ಮಕ್ಕಳ ಪರಿಸ್ಥಿತಿ ಇದನ್ನು ಬಿಟ್ಟು ಏನು ಹೊರತಿಲ್ಲ. ನಮ್ಮ ಮಕ್ಕಳಿಗೆ ಚಲೋ ಜ್ಞಾನ ಹೇಳ್ಕೊಡ್ಬೇಕು, ಚಲೋ ಸಂಸ್ಕಾರ ಕೊಡಬೇಕು. ಹಿರಿಯರಂದ್ರೆ ಏನಪ್ಪ, ನಮ್ಮ ದನ ಅಂದ್ರೇನು, ನಮ್ಮ ಕರ ಅಂದ್ರೇನು, ನಮ್ಮ ಹೊಲ ಅಂದ್ರೇನು, ಇವನು ಹೇಳಿಕೊಡೋರು ಯಾರು? ಹೇಳಿಕೊಡ್ಲಾರ್ದ ನಾವು ಗೊತ್ತಾಗೋದು ಹೆಂಗೆ? ಹೆಂಗೆ ಬೆಳೆಸ್ತೀರಿ ಹೆಂಗೆ ಬೆಳಿತಾವೆ ನಿಮ್ಮ ಮಕ್ಕಳ? ಕಾಗದ ಒಂದೇ, ಬರೀ ಕಾಗದ ಒಂದೇ, ಒಂದೇ ಕಾಗದ, ಬಿಳಿ ಕಾಗದ. ಇಲ್ಲೊಂದು ಕಾಗದ ಐತಿಪ್ಪ, ಇದು ಬಿಳಿದೈತಿ. ಒಬ್ಬೊಬ್ಬನ ಕೈಯಾಗ ಕೊಟ್ಟಾಗ ಒಂದೊಂದು ಥರ ಆಗ್ತದೆ ಇದು ಕಾಗದ. ಕಾಗದ ಒಂದೇ, ಬಿಳಿ ಕಾಗದ ಒಂದೇ. ಇದನ್ನು ಕವಿಯ ಕೈಯಲ್ಲಿ ಕೊಟ್ಟರೆ ಕಾವ್ಯವಾಗತ್ತೆ, ಪ್ರೇಮಿಯ ಕೈಯಲ್ಲಿ ಕೊಟ್ಟರೆ ಪ್ರೇಮ ಪತ್ರವಾಗತ್ತೆ, ಮತ್ತು ಯಾರಾದರೂ ಚಿತ್ರವನ್ನು ಬರೆಯುವಂಥವನ ಕೈಯಾಗ ಕೊಟ್ಟರೆ ಚಿತ್ರವಾಗತ್ತೆ, ಮಗುವಿನ ಕೈಯಲ್ಲಿ ಕೊಟ್ಟರೆ ಮುದ್ದೆ ಆಗತ್ತೆ, ಪೆದ್ದನ ಕೈಯಲ್ಲಿ ಕೊಟ್ಟರೆ ರದ್ದಿ ಆಗತ್ತೆ. ಕಾಗದ ಒಂದೇ, ಬರೀ ಕಾಗದ ಒಂದೇ. ಒಂದು ಕಾಗದ ಒಬ್ಬೊಬ್ಬರ ಕೈಯಾಗ ಸಿಕ್ಕಾಗ ಒಂದೊಂದು ಒಂದೊಂದು ಸ್ವರೂಪವನ್ನು ಹೆಂಗೆ ಪಡ್ಕೊಂತದ, ಹಂಗೆ ಪ್ರತಿಯೊಂದು ಮಕ್ಕಳಿಗೂ ಒಂದು ಸ್ವಭಾವ ಇರ್ತಾವ. ಸ್ಕೂಲಿನೊಳಗೆ ಹೇಳಿ ಕೊಟ್ಟಿದ್ದನ್ನು ಕಲಿತಾವ, ಆದ್ರೆ ಮನೆಯೊಳಗೆ ನೀವು ಕಲಿಸಿದ್ದನ್ನು ನಿಮ್ಮನ್ನು ನೋಡಿ ಕಲಿತಿರ್ತಾವೆ ನಿಮ್ಮ ಮಕ್ಕಳು. ಹಾಗಾಗಿ ಮಕ್ಕಳ ಮುಂದೆ ಬೈಯುವುದಾಗಲಿ, ಮತ್ತೊಂದರ ಬಗ್ಗೆ ಅವಾಚ್ಯ ಶಬ್ದವನ್ನು ಹಾಕೋದಾಗಲಿ ಅಂತ ಮಾಡಬಾರ್ದು. ನೀವು ಮೊದಲು ಮೊದಲು ನೀವು ಒಂದು ಗುಟ್ಕ ತೊಗೊಂಬ ಅಂತ ಕಳಿಸಿದೆ ಅಂತಂದರೆ ಮೊದಲು ತಂದು ಕೊಟ್ಟಂಗೆ ಮಾಡ್ತಾವೆ, ಎರಡನೇ ಸಲ ಅದ್ರಾಗ ಅರ್ಧ ಇದ್ದಿದ್ದಂತ ತೊಗೊಂಡು ಹಾಕೊಳಕ್ಕೆ ಚಲೋ ಮಾಡ್ತಾವವ. ವಿಚಾರ ಮಾಡ್ಕೋಬೇಕು. ಕಲಿಸೋರು ಯಾರು, ಮಾಡೋರು ಯಾರು? ಪ್ರತಿಯೊಬ್ಬ ತಂದೆ ತಾಯಿಗಳು ಕೇವಲ ನಮ್ಮ ಮಕ್ಕಳನ್ನು ಶಾಲೆ ಕಳಿಸಿವಿ ಅಂತ ಅಂದ ಮೊದಲೇ ನಮ್ಮ ಜೀವನ ಮುಗೀತಂತ ತಿಳ್ಕೊಬಾರ್ದಮ್ಮ. ಹಾವು ಹಡವನು ಹಾವು ಹಲವನ್ನು ಹಡೆದು ಲೋಕಕ್ಕೆ ಸಾವುತ ಓಲ್ ನೂರು ಮಕ್ಕಳ ಹಡೆದು ಕೆಡಿಸಿದ ಭೂಮಿ ಭಾರಕರ ಸರ್ವತ ಓಲ್ ಸರ್ವಜ್ಞ ಸರ್ವಗುಣಾವಲಂಬ ನಾಡ ನಾಯಿಗಳೇನು ಫಲವೆಂದ ಅರ್ಜುನ ದೇವಸಾಲನೆ. ಭಾರತದ ಕಥಾಮಂಜರಿ ಒಳಗೆ ಕುಮಾರವ್ಯಾಸರು ಬರೀತಾರ ನೋಡು, ಹಾವನು ಸಿಕ್ಕಾಪಟ್ಟಿ ಮರಿಗಳಿಗೆ ಜನ್ಮ ಕೊಡ್ತದೆ, ಒಂದರ ಚಲೋ ಹುಟ್ಟ್ಯಾವನು ಎಲ್ಲ ವಿಷಯ ಇಟ್ಕೊಂಡ ಹುಟ್ಟ್ಯಾವ. ನಾಯಿನೂ ಸಿಕ್ಕಾಪಟ್ಟಿ ಮರಿಗಳಿಗೆ ಜನ್ಮ ಕೊಡ್ತದೆ, ಆದ್ರೆ ಏನು ಪ್ರಯೋಜನ? ಅದಕ್ಕೆ ಅಂಥ ಮಕ್ಕಳಿಗೆ ಜನ್ಮ ಕೊಡೋದಕ್ಕಿಂತ ಒಂದ ಮಕ್ಕಳಿಗೆ ಜನ್ಮ ಕೊಡುವಲ್ರಕ್ಕ ಅವನ ಅರ್ಜುನ ಬೆಳೆಸ್ದಂಗೆ ಬೆಳೆಸ್ಬೇಕೇ ಹೊರತಾಗಿ ದುರ್ಯೋಧನ ಬೆಳೆಸ್ದಂಗೆ ಬೆಳೆಸಬಾರ್ದು ಅನ್ನುವಂಥದ್ದನ್ನು ನಾವೆಲ್ಲರೂ ತಿಳಿಯಾಗಿಟ್ಕೊಳ್ಬೇಕಾಗ್ತದೆ. ದುರ್ಯೋಧನ ಕೌರವರು ಓದಿದ್ದು ಒಂದ ಸ್ಕೂಲ್ಯಾಗ ಓದ್ಯಾರ, ಪಾಂಡವರು ಓದಿದ್ದು ಒಂದ ಸ್ಕೂಲ್ಯಾಗ ಓದ್ಯಾರ, ಹೌದಲ್ಲ ಸಿದ್ದಣ್ಣ? ಇಬ್ಬರು ಒಂದ ಸ್ಕೂಲ್ಯಾಗ ಓದ್ಯಾರ. ಮತ್ತು ಅವ್ರ್ಯಾಕೆ ಕೌರವರು ಹಂಗಾದರು, ಇವ್ರ್ಯಾಕೆ ಪಾಂಡವ್ರು ಹಿಂಗಾದ್ರು ಅಂದರೆ, ಪಾಂಡವ್ರಿಗೆ ಕೊಟ್ಟಿರ್ತಕ್ಕಂಥ ಅವ್ರ ತಾಯಿ ಇದ್ಲಲ್ಲ, ಯಾರು ಪಾಂಡವ್ರ ತಾಯಿ ಯಾರಪ್ಪ? ದರ್ಶನನ ಹೆಂಡತಿ ಹೆಸರೇನು? ನಿನ್ನ ಬಿಗ್ ಬಾಸ್ ಗೆದ್ರಲ್ಲ ಯಾರಪ್ಪ? ಹಾ ನೋಡ್ರಿ, ಎಷ್ಟ್ರ ಮೇಲೆ ತಿಳ್ಕೊರಿ ನೀವು, ನಾವು ಯಾವ ಕಡೆ ಮಕ್ಕ ಮಾಡೀವಿ ಅಂತ. ಏ ಇದೆಲ್ಲ ಪುರಾಣ ಸಮ್ ಮನ ಕೊಡು ಸ್ವಾಮಿ ಏನೋ ಒಂದೆರಡು ಚಲೋ ಹೇಳ್ತಾರಂತ ಬಂದು ಕುಂತೀರಿ ನೀವು. ಮತ್ತು ಜಗತ್ತು ಆ ಕಡೆನೇ ಜಗ್ತೈತಿ, ಆ ಕಡೆನೇ ಜಗ್ಗೋದು. ನಮಗೆ ನಾ ಏನಾದ್ರ ಬಗ್ಗೆ ಟೀಕಾ ಮಾಡಕತ್ತಿಲ್ಲ, ಮತ್ತು ನೀವು ಅದನ್ನು ನೋಡ್ರಿ. ಆದರೆ ಯಾವುದು ತಿಳ್ಕೊಳ್ಬೇಕಾಗಿತ್ತು ಅದನ್ನು ಮರೆತು ಬಿಟ್ಟಿವಿ, ಯಾರು ತಿಳ್ಕೊಬೇಕಾಗಿತ್ತು ಅದನ್ನೆಲ್ಲ ಮರೆತು ಕೊಟ್ಟಿವಿ. ನಿನ್ನೆ ಗೆದ್ದಿರುವಂಥ ಬಿಗ್ ಬಾಸ್ ಸ್ಪರ್ಧೆ ಹೆಸರು ನಮ್ಗೆ ಗೊತ್ತೈತಿ, ನಮಗೆ ದರ್ಶನ ತಾಯಿ ಹೆಸರು ಗೊತ್ತಾಕತಿ, ಸುದೀಪ್ ಅವ್ರ ತಾಯಿ ಹೆಸರು ಗೊತ್ತಾಕತಿ. ಆದ್ರೆ ಧರ್ಮ ಕೌರವರ ತಾಯಿ ಹೆಸರು ಯಾರು, ಈ ಪಾಂಡವರ ತಾಯಿ ಹೆಸರು ಯಾರು ಅಂತ ಕೇಳಿದ್ರೆ ನಮ್ಗೆ ಗೊತ್ತಾಗೋದಿಲ್ಲ. ಅಂದ್ರೆ ನೀವು ಹೇಳಿಕೊಟ್ಟಿಲ್ಲ ಅಂತ ನಿಮ್ಮ ಮಕ್ಕಳಿಗೆ. ನಿಮ್ಮ ಕೆಲಸ ಏನು? ನಾವು ಏನು ಮಾಡಬೇಕು? ಏ ನಾವು ಮಕ್ಳಿಗೆ ಕಲಿಸೀವ್ರಿ. ಏನು ಕಲಿಸಿರಪ್ಪ ನೀವು? ಏನು ಕಲಿಸಿದವ್ರು ಅಂತ ಕಲಿಸ್ದವರು ಲೆಕ್ಚರ್ ಕಲಿಸ್ಯಾರಲ್ಲಿ ಸ್ಕೂಲ್ನೊಳಗೆ. ನೀ ಇರುವಂಥ ಗಾಡಿಗಳು ಕೇಳಿಸ್ಕೊಂಡಾವ. ಅಲ್ಲಿ ಗಾಡಿಗಳು ಕೇಳಿಸ್ಕೊಂಡಷ್ಟು ಪ್ರಾರ್ಥನೆ ಯಾವ ಗುಡಿನೂ ಕೇಳಿಸ್ಕೊಂಡಿಲ್ಲ, ತಲೆಯಾಗಿರಲಿ ನಿಮಗೆ. ಯಾಕೆ ಎಲ್ಲರೂ ಬಂದವರೆಲ್ಲ ನಾನು ಬದುಕಿಸ್ಪ ಪರಮಾತ್ಮ, ನನ್ನ ಹೆಂಗಾರ ಮಾಡಿ ಉಳಿಸ್ಪ ಪರಮಾತ್ಮ. ಅಲ್ಲೋ ಅವ ಅಂತ ಭಗವಂತ ಇಷ್ಟು ದಿವಸ ಕೊಟ್ಟಿದ್ನಲ್ಲ ನಿನ್ಗೆ ಟೈಮ, ಇದೊಂದು ಚಾನ್ಸ್ ಕೊಡು ಪರಮಾತ್ಮ. ಒಂದು ಚಾನ್ಸ್ ಕೇಳ್ಕೊಂಡ ಮನುಷ್ಯ ಜನ್ಮಕ್ಕೆ ಬಂದೀವಿ ನಾವು. ಒಂದು ಚಾನ್ಸ್ ಕೇಳ್ಕೊಂಡು ನಾವು ಮನುಷ್ಯನ ಜನ್ಮಕ್ಕೆ ಬಂದೀವಿ. ಇದು ಬಾಯ್ ಚಾನ್ಸ್ ಬಂದೀವಿ ಹೊರತಾಗಿ ಬಾಯ್ ಚಾಯ್ಸ್ ಬಂದಿಲ್ಲ ನಾವು. ತಲೆಗಿಟ್ಕೋಬೇಕು, ಬಾಯ್ ಚಾನ್ಸ್ ಬಂದೀವಿ ನಾವು. ಇಲ್ಲಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ದಾಟಿ ದಾಟಿ ಅವ ಚಾಯ್ಸ್ ಮಾಡಿ ಕಳಿಸಿಲ್ಲ ನಮಗೆ. ಬಾಯ್ ಚಾನ್ಸ್ ಇಲ್ಲಿ ಬಂದು ಕುಂತೀವಿ. ಈ ಚಾನ್ಸನ್ನು ಚಾಯ್ಸ್ ಮಾಡ್ಕೊಂಡು ನಾವು ಬದುಕಬೇಕಲ್ಲಪ್ಪ, ಅದನ್ನು ವಿಚಾರ ಮಾಡ್ಕೋಬೇಕು. ಯಾವಾಗ ಆ ಹೆಣ್ಮಗಳು ಹೊರಗೆ ಬಿದ್ದಿದ್ದು ಒಂದು ಸಂಕಟ ಆದ್ರೆ, ಕಾಲು ಕಟ್ಟಾಗಿ ಬಿದ್ದಿದ್ದು ಒಂದು ಸಂಕಟ ಆದ್ರೆ, ಮುಂಜಾನೆ ಅಲ್ಲೇ ಇರತಕ್ಕಂಥ ಲೋಕಲ್ ಜನ ಆಕಿನ ನೋಡಿ ದವಾಖಾನೆ ಕರ್ಕೊಂಡು ಹೋದ್ರೆ ಅಲ್ಲಿರ್ತಕ್ಕಂಥ ಡಾಕ್ಟರ್ ಹತ್ರ ಆಕಿನ ಕಾಲು ಕಟ್ ಮಾಡುವಂಥ ಎಕ್ವಿಪ್ಮೆಂಟ್ ಸಹಿತ ಇರಲಿಲ್ಲ, ಯಾವ ಇರಲಿಲ್ಲ. ಆಕಿನ ಕಾಲು ಕಟ್ ಮಾಡ್ಬೇಕಂದ್ರೆ ಅನಸ್ತೇಯ ಕೊಡಬೇಕಾಗಿತ್ತು, ಅನಸ್ತೆ ಏನೂ ಇರಲಿಲ್ಲ. ಹಂಗೆ ಬಿಟ್ರೆ ಕಾಲು ಕೊಳತು ಹೊಕ್ಕಿತ್ತು. ಅವಾಗ ಆಕೆ ಅಂತಾಳೆ, ಅನಸ್ತೇಯ ಬೇಡ ನನಗೆ, ಹತ್ತೊಂಬತ್ತನೇ ಎಪ್ಪತ್ತು ಟ್ರೈನ್ ನನ್ನ ಮೇಲೆ ಹೋಗ್ಯಾವ, ಆದರೂ ಸಹಿತ ನನಗೇನಾಗಿಲ್ಲ. ಆದ್ರೆ ಈ ಕಾಲು ಒಂದು ಕಟ್ ಮಾಡಲಿಲ್ಲ ಅಂದ್ರೆ ಮುಂದಿನ ಕಾಲು ಕೊಳಿತೈತೆ ಅಂತ ತಿಳ್ಕೊಂಡು ಹೆಂಗಾರ ಮಾಡಿ ನನಗೆ ಅನಸ್ತೆ ಬೇಡ, ಕಾಲು ಕಟ್ ಮಾಡ್ರಿ ಮುಂದೆ ದವಾಖಾನೆಗೆ ಹೋಗಿ ಮಠ ಅಂತ ಅನಸ್ತೆ ಇರ್ಲಾರ್ದನ ಕಾಲು ಕಟ್ ಮಾಡಿಸ್ಕೊಂತಾಳ. ಎಷ್ಟು ಮಾಡಿಸ್ಕೊಂಡು ದೊಡ್ಡ ಹಾಸ್ಪಿಟಲ್ಗೆ ಹೋಗ್ಕಾರ. ಭಾಳ ಮಂದಿಗೆ ಗೊತ್ತಿರಲಮ್ಮ, ಯಾವಾಗ ತೆಳಗ ಆಕೇನು ಬಿದ್ದಿಲ್ಲ, ನಾಲ್ಕು ಮಂದಿ ಕೂಡಿ ಆಕಿನ ಹೊರಗೆ ಹಾಕ್ಯಾರ ಎತ್ತಿ. ಅವಾಗ ಮಂದಿ ಸುದ್ದಿ ಹಬ್ಸಾಕತ್ತು, ಪೇಪರ್ನಾಗ ಹೆಡ್ಲೈನ್ನಾಗ ಬರೆದ್ರು, ಅರುಣಿಮಾ ಸಿನ್ಹಾ ಲವ್ ಫೇಲ್ಯೂರ್ ಆಗ್ಯದ. ಹಾಗಾಗಿ ಲವ್ ಫೇಲ್ಯೂರ್ ಆಗಿದ್ದಕ್ಕೆ ಆಕೆ ಟ್ರೈನ್ ಒಳಗೆ ಹಾರಿ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಹೋಗ್ಯಾಳ ಅಂತ ಒಂದು ಸುದ್ದಿ ಬರೆದ್ರು. ಯಾವಾಗ ಹಿಂಗೆ ಬರೀತಾರ ಅವಾಗ ಮನ್ಷಿಗೆ ಭಾಳ ನೋವಾಕೈತೆ ಆಕಿ. ಯಾರದರ ಬಗ್ಗೆ ನಾವು ಮಾತಾಡ್ತೀವಿ ಅಂತಂದ್ರೆ ಭಾಳ ವಿಚಾರ ಮಾಡಿ ಮಾತಾಡಬೇಕು. ಒಬ್ಬ ವ್ಯಕ್ತಿಯ ಬಗ್ಗೆ ಅಪವಾದವನ್ನು ಕೊಡ್ತೀವಿ ಅಂತಂದ್ರೆ ಸಮಾಜದೊಳಗೆ ಹಿಂಗಿರಬೇಕು. ನಾನು ಆಡುವಂಥ ಮಾತಿನಿಂದ ಅವ್ರಿಗೆ ಮನಸ್ಸಿಗೆ ಘಾಸಿ ಆಕೈತಂದ್ರೆ ಅಪ್ಪಿತಪ್ಪಿನೋ ಅಂಥ ಮಾತುಗಳನ್ನು ಆಡಕ್ಕೆ ಹೋಗಬಾರ್ದು. ಸುಖದ ಸುಪ್ಪತ್ತಿಗೆಯ ನಿದ್ದೆಯನ್ನು ಕೆಡಿಸಲು ಒಂದು ಸೊಳ್ಳೆ ಸಾಕು. ಸುಖದ ಸುಪ್ಪತ್ತಿಗೆ ನಿದ್ದೆಯನ್ನು ಕೆಡಿಸಾಕ ಒಂದು ಸೊಳ್ಳೆ ಕಚ್ಚಿಬಿಟ್ರೆ ಹ್ಯಾಗ ನಿದ್ದೆ ಕೆಟ್ಟು ಹೋಗಿಬಿಡ್ತದ, ಹಂಗ ಸುಖದ ಸಂಸಾರವನ್ನು ಕೆಡಿಸೋದಕ್ಕೂ ಒಂದು ಬಿರುನುಡಿ ಸಾಕು. ಹಿಂಗಂತ ನೋಡ್ರಿ ಅಂತ ಒಬ್ರು ಯಾರು ಸುದ್ದಿ ಬಿಟ್ರು ಅಂತಂದ್ರೆ ಅದ್ರೊಳಗೆ ಸಂಸಾರನ ಹಾಳಾಗಿ ಹೋಗಿಬಿಡ್ತಾವ. ಹಾಗಾಗಿ ಯಾರ ಬಗ್ಗೆ ಮಾತಾಡ್ಬೇಕಾದ್ರೆ ಗೊತ್ತಿಲ್ಲಾರ್ದ ಮಾತಾಡಕ್ಕೆ ಹೋಗ್ಬಾರ್ದು. ಅವ್ರ ಬಗ್ಗೆ ಪೂರ್ಣ ತಿಳ್ಕೊಳ್ಳ ತಿಳ್ಕೊಳ್ಳಾರ್ದ ಮಾತಾಡಕ್ಕೆ ಹೋಗಬಾರ್ದು. ತಿಳ್ಕೊಳ್ಳಾರ್ದನ ಪೂರ್ಣ ಬಗ್ಗೆ ಮಾಹಿತಿ ಇಲ್ಲಾರ್ದನ ಒಂದು ಕಮೆಂಟ್ ಪಾಸ್ ಮಾಡಿಬಿಟ್ರೆ ಆ ಜೀವನನ ಹಾಳಾಗಿ ಹೋಗ್ಬಿಡ್ತದ ಅನ್ನುವಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಅದನ್ನು ತಗೊಂಡು ತಲೆಯಾಗಿ ಇಟ್ಕೊಂಡು ಅಕ್ಕೆ ಅಂತಾಳೆ, ಇದು ನನಗೆ ನೋವಾಗಿಲ್ಲ, ನಾನು ಲವ್ ಫೇಲ್ಯೂರ್ ಆಗಿ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಹೋಗಿನಂತ ಬರ್ದಾರ ಅಂದ್ರೆ ನಾನೊಂದು ಏನಾದರೂ ಸಾಧನೆ ಮಾಡ್ಬೇಕಂತ ವಿಚಾರ ಮಾಡ್ತಾಳಮ್ಮ.
ಅಷ್ಟು ಸಾಧನೆ ಮಾಡ್ಬೇಕಂತ ತಲೆಯಾಗ ಬಂದ ಕೂಡಲೇ ಫಸ್ಟ್ ಆಕೆಗೆ ತಲೆಯಾಗ ಬಂದಿದ್ದು ಮೌಂಟ್ ಎವರೆಸ್ಟ್ ಏರಿರುವಂಥ ಬಚೇಂದ್ರಿ ಪಾಲ್ ಅನ್ನುವಂಥ ಒಬ್ಬ ಹೆಣ್ಮಗಳನ್ನು ಸಂಪರ್ಕ ಮಾಡ್ತಾಳೆ. ಹಾಸ್ಪಿಟಲಿಂದ ಮನೆಗೆ ಹೋಗಲಿಲ್ಲ, ಹಾಸ್ಪಿಟಲಿಂದ ಸೀದಾ ಬಚೇಂದ್ರಿ ಪಾಲ್ ಹೆಣ್ಮಗಳ ಹತ್ರ ಹೋಗಿ ಆಕೆ ಮೌಂಟ್ ಎವರೆಸ್ಟ್ ಏರೋರ ಬಗ್ಗೆ ಕೋಚಿಂಗ್ ಕೊಡ್ತಾಳೆ. ಆ ಹೆಣ್ಮಗಳ ಹತ್ರ ಹೋಗಿ ಕೇಳ್ತಾಳೆ, ನಾನು ಈ ಹಾಲತ್ತಿನೊಳಗದೀನಿ, ನಾನು ಈ ಸ್ಥಿತಿಯೊಳಗದೀನಿ, ನಾನು ಮೌಂಟ್ ಎವರೆಸ್ಟ್ ಏರ್ಬೇಕಂತ ಮಾಡೀನಿ, ನೀವು ಗೈಡ್ ಮಾಡ್ತೀರಿ ನನಗೆ ಅಂತ ಕೇಳಿದ್ರೆ ಬಚೇಂದ್ರಿ ಪಾಲ್ ಆ ಆತ್ಮ ಆತ್ಮವಿಶ್ವಾಸಕ್ಕೆ ಧಕ್ಕೆ ಮಾಡಲಿಲ್ಲ. ಅಮ್ಮ, ನೀನು ಈ ಸ್ಥಿತಿ ಒಳಗೆ ಮೌಂಟ್ ಎವರೆಸ್ಟ್ ಏರ್ತೀನಿ ಅಂತ ಬಂದಿ ಅಂದ್ರೆ ನನಗೆ ಹಿಂಗೆ ಅನ್ಸಕತ್ತದ, ಆಲ್ರೆಡಿ ನೀನು ಮನಸ್ಸಿನಿಂದ ಮೌಂಟ್ ಎವರೆಸ್ಟ್ ಏರೇ ಬಿಟ್ಟಿ ಅಮ್ಮ, ಫಿಸಿಕಲಿ ಅಷ್ಟ ಉಳ್ದೈತಿ, ಇನ್ನು ಅದನ್ನು ಹತ್ತಕ್ಕೆ ನೀನು ಟ್ರೈನಿಂಗ್ ಮಾಡ್ತೀನಿ ಅಂತ ಆಕೆ ಟ್ರೈನಿಂಗ್ ಕೊಟ್ಟಿದ್ದಕ್ಕೆ ಕಾಲು ಕಟ್ಟಾಗಿರ್ತಕ್ಕಂಥವ್ರು, ಕಾಲು ಸುದ್ದಿದ್ದವ್ರ ಪಟ್ನ ನಡ್ಕೊಂತ ಬರ್ರಿ ಪುರಾಣಕ್ಕಂದ್ರೆ ಗಾಡಿ ಕಳಿಸ್ರಿ ಅಂತಾರೆ ಈ ಊರಾಗ. ತಿಳಿದಿದ್ದೆಲ್ಲ ನಾ ಹೇಳೋದು, ಗಾಡಿ ಕಳಿಸ್ರಿ ನಾವು ಬರ್ತೀವಿ ಅಂತ. ಇಲ್ಲಿ ಬಂತಿದ್ದ ಕಾಲ ಧರ್ಮ ಹೇಳ್ಬೇಕಾದ್ರೆ ಏ ಕಮಿಟಿ ಅವ್ರು ಪುರಾಣ ಹಚ್ಚಾರ ಗಾಡಿ ಕಳಿಸಿದ್ರೆ ನಾವು ಬರ್ತೀವಿ ಹೇಳಿ, ಯಾಕಂದ್ರೆ ಧರ್ಮ ನಿಮ್ಗೆ ಬೇಡಾಗೈತೆ, ನಿಮ್ಗೆ ಬೇಡಾಗೈತೆ ನೈವ, ಮತ್ತು ನಾಳೆ ಹೋದ್ಮೇಲೆ ಯಾರು ಗಾಡಿ ಕಳಿಸ್ತಾರ ಅಂತ ಮಾಡ್ರಿ ನೀವು? ಇಲ್ಲ. ಕಾರಣ ಧರ್ಮ ಉಳಿಸೋದಕ್ಕೂ ಸಹಿತ ಗಾಡಿ ಕೊಟ್ಟು ಗಾಡಿ ಕಳಿಸಿ ಮಂದಿ ಕರ್ಕೊಂಡು ಬಂದು ಪುರಾಣ ಹೇಳುವಂಥ ಕಾಲಘಟ್ಟದೊಳಗೆ ನಾವು ಬದುಕಾಕತ್ತೀವಿ ಅಂದ್ರೆ ವಿಚಾರ ಮಾಡ್ಕೋಬೇಕು, ನಮ್ಮ ಧರ್ಮದ ಹೊಣೆ ನಮ್ಮ ಮೇಲೆ ಐತೆ ಇಲ್ಲೋ, ನಾವು ಆ ಪ್ರವಚನ ಕೇಳಬೇಕೋ ಬೇಡೋ, ಇದನ್ನೆಲ್ಲ ನಾವು ವಿಚಾರ ಮಾಡ್ಕೊಳ್ಬೇಕಾಗ್ತದೆ. ಯಾವಾಗ ಆಕಿ ಇಷ್ಟು ಧೈರ್ಯ ಕೊಡ್ತಾಳೆ ಬಚೇಂದ್ರಿ ಪಾಲ್ ಯಾ ಹೆಣ್ಮಗಳ ಟ್ರೈನ್ ಕೊಟ್ಟ ಮೇಲೆ ನೋಡ್ರಿ ಭಾಳ ತ್ರಾಸ ಆಗ್ತದೆ ಅರುಣಿಮ ಸಿನ್ಹಾ. ಬೇಕಾದ್ರೆ ಆಕಿಂದ ಹಿಸ್ಟ್ರಿ ಐತಿ, ಬಯೋಗ್ರಫಿ ಒಳಗೆ ನೋಡ್ರಿ ನೀವು ಬೇಕಾದ್ರೆ ಗೊತ್ತಾಗ್ತದೆ. ಅಕ್ಕಿ ಅಂತಾಳ ಎಷ್ಟು ಕಷ್ಟ ಆದ್ರೂ ಸಹಿತ ನನ್ನ ಭಾಳಷ್ಟು ಮಂದಿ ಮಾತಿನೊಳಗೆ ಚುಚ್ಚಿ ಈಗಾಗಲೇ ಸಾಯಿಸಿಬಿಟ್ಟಾರ, ಇವ್ರ ಮುಂದೆ ಸಾಧನೆಯನ್ನು ಮಾಡೇ ತೋರಿಸ್ತೀನಿ ಅಂತ ಕಾಲು ಕಟ್ಟಾಗಿ ಬಿದ್ದಿರ್ತಕ್ಕಂಥ ಅರುಣಿಮ ಸಿನ್ಹಾ ಒಂದು ಕೃತಕ ಕಾಲನ್ನು ಹಾಕ್ಕೊಂಡು ಹೆಗಲಿಗೆ ಆಕ್ಸಿಜನ್ ಇದನ್ನು ಹಾಕ್ಕೊಂಡು ಮೌಂಟ್ ಎವರೆಸ್ಟನ್ನು ಏರಿ ದೇಶದ ಬಾವುಟವನ್ನು ಮೌಂಟ್ ಎವರೆಸ್ಟ್ ಮೇಲೆ ಇಟ್ಟಾಗ ಅಲ್ಲಿಂದ ಮತ್ತೆ ಬರೆದ್ರು ಹೀರೋ ಆಫ್ the India. ನೋಡ್ರಿ, ವಿಚಾರ ಮಾಡ್ಕೋಬೇಕು, ಇಷ್ಟೇ ತಿಳ್ಕೊಬೇಕು ನೀವು. ಸಾಧನೆ ಮಾಡೋಕ್ಕಿಂತ ಮುಂಚೆಗೆ ನಿಮ್ಮನ್ನು ಅವಮಾನ ಮಾಡತ್ತಾರ, ಅವಮಾನ ಮಾಡಿದ ಮೇಲೆ ಅನುಮಾನ ಪಡತ್ತಾರ, ಅವಮಾನ ಅಪಮಾನ ಇವ್ಯಾಡು ಸಹಿಸ್ಕೊಂಡ ಮೇಲೆ ಎಲ್ಲರೂ ನಾಡಿನೊಳಗಿದ್ದವ್ರು ನಿನಗೆ ಕರೆದು ಶಾಲ್ ಹಾಕಿ ಸನ್ಮಾನ ಮಾಡತ್ತಾರ. ಇದನ್ನು ಯಾರು ತಲೆಯಾಗಿಟ್ಕೋತಾರ? ಅವ್ರ ಜೀವನದಾಗ ಯಾವಾಗಲೂ ಮುಂದೆ ಬರ್ತಾರ. ಯಾವಾಗ ಲವ್ ಫೇಲ್ಯೂರ್ ಅಂತ ಬರೆದಿದ್ರು ಅದ ಪತ್ರಿಕೆಯೊಳಗೆ ಹೀರೋ ಆಫ್ the India ಅಂತ ಬರೆಯಕತ್ರ ಅಂತಂದ್ರೆ ವಿಚಾರ ಮಾಡ್ಕೋಬೇಕು. ಕಾಲು ಕಟ್ಟಾಗಿ ಬಿದ್ದಿರ್ತಕ್ಕಂಥ ಅರುಣಿಮ ಸಿನ್ಹಾ ಮೌಂಟ್ ಎವರೆಸ್ಟ್ ಇರ್ತಾನೆ. ಈ ಫೋನ್ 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 ಮಾತಾಡ್ತಿರಲ್ಲ ಇವ, ಎಷ್ಟು ಮಂದಿ ಕಡೆ ಫೋನ್ ಇಲ್ಲಿ ಕೈ ಎತ್ರಿ? ನಾ ಹೇಳಿದ್ದು ಊಟ ಆಗೈತೆ ಹೌದಿಲ್ಲ ನಿಮ್ಗೆ? ಹಾಂ, ನೀವು ಹೆಂಗೆ ಹೇಳಿದ್ರೆ ಕೇಳೋಪಕ್ಕಿ. ಒಂದು ಮುದುಕಿತ್ತಂತ ಅದು ಸಣ್ಣ ವಯಸ್ಸಿನಾಗೆ ತಿರ್ಕೊಂಡಿತ್ತಂತ. ಅದಕ್ಕೂ ಆಕಿ ಮುದುಕಿ ಆದ್ಲಿ ಹೆಂಗೆ, ಸಣ್ಣ ವಯಸ್ಸು ಆತ ಹೆಂಗೆ, ಏನಕ್ಕಿಲ್ಲ. ಯಾಕೆ ನಾವು ಹೇಳಕ್ಕೆ ಬಂದೀವಿ, ನೀವು ಕೇಳಕ್ಕೆ ಬಂದಿರಿ. ಏನು ಹೇಳಿದ್ರೆ ಕೇಳೋದಪ್ಪ, ಹಂಗಲ್ಲ. ಈಗ ಹೇಳ್ರಿ, ಎಷ್ಟು ಮಂದಿ ಕೈಯಾಗ ಮೊಬೈಲ್ ಇಲ್ಲ ಕೈ ಎತ್ರಿ? ಹಾಂ, ಎಷ್ಟು ಮಂದಿ ಕೈಯಾಗ ಅದಾವ ಕೈ ಎತ್ರಿ? ಅಯ್ಯೋ, ಮೊಬೈಲ್ ಅದಾವ ಒಂದು ಸ್ವಲ್ಪ ಕೈ ಎತ್ತಕ್ಕಾಗೋದಿಲ್ಲ ನಿಮ್ಗೆ? ಅದಾವಲ್ಲ. ಈ ಮೊಬೈಲ್ ಕಂಡು ಹಿಡಿದವ್ರು ಯಾರು?
ಯಾರಪ್ಪ? ಹಾಂ ಹೇಳ್ರಿ, ಅದನ್ನು ಹೇಳಕತ್ತಿರ. ಯಾರು ಯಾರು? ಗ್ರಹಾಂ ಬೆಲ್, ಹೌದಿಲ್ಲ? ವಿಚಾರ ಮಾಡ್ಕೊಳ್ರಿ ನೀವು. ಮೊಬೈಲ್ ಕಂಡು ಹಿಡಿದಿರುವಂಥ ಗ್ರಹಾಂ ಬೆಲ್ ಕಿವಿನ ಕೇಳ್ತಿರ್ಲಿಲ್ಲ. ನಿಮಗಿದು ಮಾಹಿತಿ ಐತಿ? ಅವನ ಕಿವಿನ ಕೇಳ್ತಿರ್ಲಿಲ್ಲ. ಕಿವಿ ಕೇಳದೇ ಇರತಕ್ಕಂಥ ವ್ಯಕ್ತಿ, ಕಿವಿ ಕೇಳದೇ ಇರತಕ್ಕಂಥ ವ್ಯಕ್ತಿ ಮೊಬೈಲ್ ಕಂಡು ಹಿಡಿತಾನಂದ್ರೆ ಅವನ ಶಕ್ತಿ ಹೆಂಗಿರ್ಬೇಕು? ನೀವು ಇಲ್ಲೇ ಕುತ್ಕೊಂಡು ಹಲೋ ಹಲೋ ಅನ್ನೋದು ಮೊಬೈಲ್ ಎಷ್ಟು ಅನಾಹುತ ಮಾಡಕತ್ತಾವ ಅಂತ ಮಾಡ್ರಿ ನೀವು. ನೋಡ್ರಿ, ರಾತ್ರಿ ಗಂಡ ಹೆಂಡತಿ ಮಕ್ಕೊಂಡಾರ. ಮಕ್ಕೊಂಡ ಟೈಮ್ದಾಗ ರಾತ್ರಿ ಹನ್ನೆರಡು ಗಂಟೆಗೆ ಹೆಂಡತಿ ಮೊಬೈಲ್ ಮೆಸೇಜ್ ಬಂದೈತಿ. ಮೆಸೇಜ್ ಬಂದ ಕೂಡಲೇ ಇವಂಗೆ ಗಂಡ ಸಂಶಯ, ಮದುವೆ ಆಗಿ ಇಪ್ಪತ್ತು ವರ್ಷ ಆಗೈತಿ, ಸಂಶಯ ಹೋಗಿಲ್ಲ. ಇಪ್ಪತ್ತು ವರ್ಷದಿಂದ ಸಂಶಯ ಇಟ್ಕೊಂಡು ಬದುಕಾಕತ್ತಾನ. ಯಾವಾಗ ಹೆಂಡತಿ ಫೋನಿಗೆ ಮೆಸೇಜ್ ಬಂದಂಗೆ ತೆಗೆದು ನೋಡಿದ, ಬ್ಯೂಟಿಫುಲ್ ಅಂತ ಬಂದಿತ್ತು. ಅದ್ರಾಗ ಬ್ಯೂಟಿಫುಲ್ ಅಂತ ಬಂದಿದ್ದು ನೋಡಿ ಇವಂಗೆ ಎಷ್ಟು ಸಿಟ್ಟು ಬಂತು ಹೇಳು ಮ್ಯಾಕ್, ಯಾರು ನಿನಗೆ ಇಟ್ಟತ್ನಾಗ ಬ್ಯೂಟಿಫುಲ್ ಅಂತ ಕಳಿಸ್ದಾವ, ಚಲೋ ಮಾಡ್ಯಾನ. ಹೆಂಡತಿ ಎಷ್ಟು ಸಿಟ್ಟು ಬಂತಕ್ಕಿಗೆ, ಇಪ್ಪತ್ತು ವರ್ಷ ಆತು ನಿನ್ನ ಕುಟ ಜೀವನ ಮಾಡಕತ್, ನನಗೆ ಯಾರು ಬ್ಯೂಟಿಫುಲ್ ಅಂತ ಕಳ್ತಾ ಪಟ್ನ ಕೊಟ್ಲು ಅಂತ. ಯಾವಾಗ ಕಪಾಳಕ್ಕೆ ಬಿತ್ತು, ನನಗೆ ಮತ್ತೆ ಹೊಡಿತೀಯ ಅಂತ ತಿಳ್ಕೊಂಡು ಇವ ವಿಚಾರ ಮಾಡಿ ಅವಾಗ ಚಸ್ಮಾ ಹಾಕಿ ತೋರಿಸಿದ್ಲಕ್ಕಿ, ಮಾರಾಯ ಬ್ಯೂಟಿಫುಲ್ ಅಲ್ಲದು ಬ್ಯಾಟ್ರಿ, ರಾತ್ರಿ ಮಕ್ಕೋಬೇಕಾದ್ರೆ ಚಾರ್ಜಿಗೆ ಇಟ್ಟು ಮಕ್ಕೊಂಡಿನಿ ಬ್ಯಾಟ್ರಿ ಫುಲ್ ಅಂತ ಬಂದೈತೆ ಅದು. ಒಂದು ಶಬ್ದ ಒಂದು ಶಬ್ದ ಇಟ್ಟಾಕೊಂಡು ಬ್ಯೂಟಿಫುಲ್ ಆ್ಯಂಡ್ ಬ್ಯಾಟ್ರಿ ಫುಲ್, ಇದ್ರೊಳಗೆ ಏನು ಭಾಳ ಅಕ್ಷರ ಪರಕ್ಕಿಲ್ಲ. ಒಂದೊಂದು ಅಕ್ಷರ ಪರಕ್ಕಾದ್ರೆ ಮನುಷ್ಯರು ಏನೇನು ತಡ್ಕೊಳಂಗೆ. ಒಬ್ಬ ಪುಸ್ತಕ ಬರ್ದ, ಎಷ್ಟು ಚಂದ ಬರ್ದಿದ್ದ ಅಂತಂದ್ರೆ ಭಾಳ ಅದ್ಭುತ ಪುಸ್ತಕ ಬರ್ದಿದ್ದವ. ಏನು ಅದ್ಭುತ, how to change your life ಪುಸ್ತಕದ ಹೆಸರು ಅದು. ಒಬ್ಬರು ತೊಗೋಬೇಕಿಲ್ಲ ಅದನ್ನು. ಕೆಲವು ಮಂದಿ ಇಸ್ಕೊಂಡು ಕಸ್ಕೊಂಡು ಹೋದವ್ರು ಭಾಳ ಮಂದಿ, ಇಸ್ಕೊಂಡು ಹೋದವ್ರು ಭಾಳ ಮಂದಿ, ಕಸ್ಕೊಂಡು ಹೋದವ್ರು ಭಾಳ ಮಂದಿ, ಕೊಂಡು ಹೋದವ್ರು ಭಾಳ ಮಂದಿ ಕಡಿಮೆ ಅದಾರ. ಇಸ್ಕೊಂತಾರ ಇಲ್ಲ ಕಸ್ಕೊಂತಾರ, ಕೊಂಡಂತೂ ಯಾರು ಓದಂಗಿಲ್ಲ. ನೋಡ್ರಿ, how to change your life ಅಂತ ಬರ್ದಿದ್ನಲ್ಲ, ಯಾರು ಒಬ್ಬರು ತೊಗೊಳಕ ತಯಾರಿಲ್ಲ ನಮ್ಮ ಪುಸ್ತಕನ. ಒಬ್ಬರ ಹತ್ರ ಬಂದು ಕೇಳ್ಕೊಂಡವ ಸ್ವಾಮಿಗಳ ಹತ್ರ, ಅಜ್ಜವ್ರ ಏನು ಮಾಡಿದ್ರಿ ನಾವು how to life change ಅಂತ ಒಂದು ಪುಸ್ತಕ ಬರ್ದೀನಿ, ಯಾರು ಮುಟ್ಟವಲ್ರಿ ಅದನ್ನು, ಏನಾರು ಮಾಡಿ ನನ್ನ ಪುಸ್ತಕ ಖರ್ಚಾಗುವಂಗೆ ಒಂದು ಐಡಿಯಾ ಕೊಡ್ರಿ ಅಂತ ಅಂದಾಗ ಅವ್ರು ಹೇಳಿದ್ರಂತೆ, how to change your life ಅಂತ ಬರ್ದಿಲ್ಲ ತಮ್ಮ, how to change ಇರಲಿ ಲೈಫ್ ತೆಗೆದು ಅಲ್ಲಿ ವೈಫ್ ಹಾಕು, how to change your wife ಅಂತ ಹಾಕು, ಸಾವಿರಗಟ್ಟಲೆ ಪುಸ್ತಕ ಹೊಕ್ಕವ ಅಂತ ಹೇಳಿದ್ರು. ಓಡಾಡಿ ತೊಗೊಂತಿತ್ತಂತ ಮಂದಿ, ತೊಂಬ ಇಲ್ಲಿ ನೋಡೋಣ ಅದು ಹೆಂಗಾರ ಇರ್ಬೇಕಂತೇಳಿ. ಅಂದ್ರೆ ಒಂದು ಶಬ್ದದೊಳಗೆ ಅರ್ಥದೊಳಗೆ ಇಂಥವೆಲ್ಲ ಇದು ಅದಾವ, ವಿಚಾರ ಮಾಡ್ಕೊಳ್ಬೇಕು.